ನಮಸ್ಕಾರ ಸ್ನೇಹಿತರೆ, Unique Information Kannadiga ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಮಹಾಕುಂಭಮೇಳ ಬರೋಬ್ಬರಿ 144 ವರ್ಷಕ್ಕೊಮ್ಮೆ ನಡೆಯುವ ಕುಂಭಮೇಳ ಅದ್ದೂರಿಯಾಗಿ ನಡೆಯುತ್ತದೆ. prayaagraaj ಆಧ್ಯಾತ್ಮ ವಿಸ್ಮಯಕ್ಕೆ ಸಾಕ್ಷಿಯಾಗ್ತಾ ಇದೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಸಾಧು ಸಂತರು, ಅಘೋರಿಗಳು, ನಾಗಸಾಧುಗಳು ಮಹಾಕುಂಭಮೇಳದಲ್ಲಿ ಸಮಾಗಮವಾಗಿದ್ದಾರೆ. prayaagraaj ಅಕ್ಷರಶಃ ದೇವಭೂಮಿಯಾಗಿ ಪರಿವರ್ತನೆಯಾಗಿದೆ. ಪುಣ್ಯಪಾದಗಳ ಸ್ಪರ್ಶದಿಂದಾಗಿ ಕುಂಭಮೇಳ ನಡೆಯುವ ಜಾಗ ಐತಿಹಾಸಿಕ ಸ್ಥಳವಾಗಿ ಪರಿವರ್ತನೆಯಾಗಿದೆ. ಶಿವರಾತ್ರಿಯವರೆಗೂ ನಡೆಯುವ ಈ ಮಹಾಧಾರ್ಮಿಕ ಹಬ್ಬದಲ್ಲಿ ಕೋಟಿ ಕೋಟಿ ಜನ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. prayaagraaj ನಗರದ ನದಿ ತಟದ ಸಮೀಪದಲ್ಲಿ 10,000 ಎಕರೆ ಪ್ರದೇಶದಲ್ಲಿ ಮಹಾಕುಂಭಮೇಳ ನಗರವೇ ಸೃಷ್ಟಿಯಾಗಿದೆ. ಆಪಲ್ ಸಂಸ್ಥೆಯ ಸಂಸ್ಥಾಪಕ ಸ್ಟೀವ್ ಜಾಬ್ಸ್ ಅವರ ಪತ್ನಿ ಸೇರಿದಂತೆ ದೇಶ ವಿದೇಶದ ಗಣ್ಯರು ಕೂಡ ಈ ಶತಮಾನದ ಧಾರ್ಮಿಕ ಸಂಗಮದಲ್ಲಿ ಭಾಗಿಯಾಗಿದ್ದಾರೆ. ಇಡೀ ಜಗತ್ತೇ ನಿಬ್ಬೆರಗಾಗುವಂತೆ ನೋಡ್ತಾ ಇರುವ ಈ ಮಹಾಕುಂಭಮೇಳದಲ್ಲಿ ನಾಗಸಾಧುಗಳು ಕೂಡ ಪಾಲು ಪಡೆದಿದ್ದಾರೆ. ಈ ನಾಗಸಾಧುಗಳ ಇತಿಹಾಸವೇ ಅಚ್ಚರಿಯ ಲೋಕ. ಕುಂಭಮೇಳದಲ್ಲಿ ಇವರೇ ಆಕರ್ಷಣೆಯ ಕೇಂದ್ರಬಿಂದು. ನಾಗಸಾಧುಗಳ ವಿಶೇಷತೆ ಒಂದೆರಡಲ್ಲ. ಅವರದ್ದು ಕಠಿಣ ವ್ರತ, ದಿನಕ್ಕೊಂದು ಹೊತ್ತು ಊಟ, ನೀರೇ ಇಲ್ಲದ ಬದುಕು, ಉಗುರುಗಳನ್ನು ಕತ್ತರಿಸದೆ ಅಡಿಗಳಷ್ಟೇ ಬೆಳೆಸಿದ ಸಾಧುಗಳು. ಒಂದು ಕೈಯನ್ನು ಮೇಲಕ್ಕೆತ್ತಿ ಹತ್ತಾರು ವರ್ಷಗಳಿಂದ ಹಾಗೆ ಇರುವವರು. ಹೀಗೆ ಇವರ ವಿಶೇಷತೆಗಳನ್ನು ಹೇಳಲು ಹೊರಟ್ರೆ ಅದು ಹೇಳಿ ಮುಗಿಯಲು ಸಾಧ್ಯವಿಲ್ಲ. ಅಷ್ಟಕ್ಕೂ ಯಾರು ಈ ನಾಗಸಾಧುಗಳು? ಅವರ ಹಿನ್ನೆಲೆ ಏನು? ಅವರ ವೃತ್ತ ಹೇಗಿರುತ್ತೆ? ಮಹಾಕುಂಭಮೇಳದ ವಿಶೇಷತೆಗಳೇನು? ಕುಂಭಮೇಳದಲ್ಲಿ ಎಷ್ಟು ವಿಧ? ಎಲ್ಲವನ್ನೂ ವಿವರವಾಗಿ ಮುಂದಿನ ವಿಡಿಯೋಗಳಲ್ಲಿ ತಿಳಿದುಕೊಳ್ಳೋಣ. ಹಾಗೆ ನಮ್ಮ ಚಾನಲನ್ನು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಬಟನ್ ಅದು ಕ್ಲಿಕ್ ಮಾಡಿ. ನಾವು ಮಾಡೋ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಧನ್ಯವಾದಗಳು ಸ್ನೇಹಿತರೆ.